Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. ನಾನು ಬಹಳ ದಿನಗಳ ನಂತರ ಈ ಹಣಕಾಸಿನ ಬಗ್ಗೆ ಮಾತನಾಡಬೇಕು ಅಂತ ಕೂತಿದ್ದೀನಿ. ಸಾಮಾನ್ಯವಾಗಿ ಹಣಕಾಸಿನ ವಿಷಯದಲ್ಲಿ ನನಗೆ ಒಂದಷ್ಟು ಒಲವು ಕಮ್ಮಿ ಅಂದ್ರೂ ಅಡ್ಡಿ ಇಲ್ಲ, ಹಾಗೆ ಅನುಭವ ಕಮ್ಮಿ ಅಂದ್ರೂ ಅಡ್ಡಿ ಇಲ್ಲ, ಜೊತೆಗೆ ಆಸಕ್ತಿ ಕೂಡ ಕಮ್ಮಿ ಅಂದ್ರೂ ಅಡ್ಡಿ ಇಲ್ಲ. ಕೆಲವ್ರು ಹೇಳ್ತಾರ, ಇಲ್ಲ, ಈ ಹಣವನ್ನ ಮಾಡ್ಲಿಕ್ಕೆ ಯಾರಿಗೆ ಸಾಧ್ಯ ಆಗುದಿಲ್ವೋ ಅಥವಾ ಆ ಶಕ್ತಿ ಯಾರಿಗಿಲ್ವೋ ಅವರೆಲ್ಲ ಹಣವಂತರನ್ನ ವಿನಾಕಾರಣ ದೂರ್ತಾರ. ಅವ್ರು ಹಾಗೆ, ಇವ್ರು ಹೀಗೆ, ಅವ್ರು ಕೆಟ್ಟವರು, ಅವ್ರು ಹಂಗ ಮಾಡಿ ದುಡ್ಡು ಗಳಿಸಿದ್ರು, ಇವ್ರು ಹಿಂಗ ಮಾಡಿ ದುಡ್ಡು ಗಳಿಸಿದ್ರು. ಆದ್ರೆ ಇತ್ತೀಚೆಗೆ ನನಗೆ ಒಂದು ವಿಷಯ ಏನು ಗೊತ್ತಾಗ್ಯದಂದ್ರ, ಈ ಏನೇನೋ ಮಾತಾಡ್ಕೊತ ತಿರುಗಾಡೋರಿಗೆ ಏನನ್ನೂ ಮಾಡ್ಲಿಕ್ಕಾಗಲ್ಲ. ಯಾರು ಕೇವಲ ತಮ್ಮ ಗುರಿಯ ಮೇಲೆ ಗಮನವಿಟ್ಟು ಸತತವಾದ ಕೆಲಸವನ್ನ ಶ್ರದ್ಧೆಯಿಂದ ಪ್ರಾಮಾಣಿಕತನದಿಂದ ಮಾಡ್ತಾ ಇರ್ತಾರೋ ಅಂಥವರು ಮಾತ್ರ ಗುರಿಯನ್ನು ತಲುಪ್ತಾರ. ಇವ್ರೇನ್ ಅವ್ರ ಬಗ್ಗೆ ಇವ್ರ ಬಗ್ಗೆ ಆಡ್ಕೊಂತ ತಿರುಗಾಡ್ತಾರ ನೋಡ್ರಿ, ಅವ್ರ ಕಡೆಯಿಂದ ಏನೂ ಆಗಲ್ಲ. ಅವರು ಸಾಮಾನ್ಯ ಮನುಷ್ಯರು, ಅವ್ರದ್ದು ಎಲ್ಲೂ ಹೆಸರು ಬರಲ್ಲ. ಈಗ ಉದಾಹರಣೆಗೆ ಮಹಾತ್ಮ ಗಾಂಧೀಜಿಯವರು, ನೆಹರು ಅವರು, ವಲ್ಲಭಾಯಿ ಪಟೇಲ್ ಅವರು, ಈಗ ಬಹಳ ಜನ ಅದಾರ, ಹೆಸರು ಅದಾವಲ್ರಿ, ಸ್ವಾತಂತ್ರ್ಯಕ್ಕೋಸ್ಕರ ಇವರು ಹೋರಾಟ ಮಾಡಿದ್ರು ಅಂತ ತಿಳ್ಕೊಂಡು. ಆದ್ರ ಲಕ್ಷಾಂತರ ಜನ ಗುಂಡಿಗೆ ಬಲಿಯಾದ್ರು, ಸಾಕಷ್ಟು ಕೈಕಾಲುಗಳನ್ನ ಮುರ್ಕೊಂಡ್ರು, ಅವ್ರದ್ದು ಯಾರ್ದು ಹೆಸರಿಲ್ಲ. ಅವ್ರದ್ದು ಎಲ್ಲಿ ಸಿಗ್ತದೆ ಹೆಸರು? ಬಹಳ ಅಪರೂಪ. ಕಾರಣ ಏನು ಅಂತ ಕೇಳಿದ್ರೆ ಅವರು ಜನಸಾಮಾನ್ಯರು. ಅಂದ್ರ ಸ್ವಂತ ಬುದ್ಧಿಶಕ್ತಿಯಿಂದ ಸಾಧನೆಯ ಕಡೆಗೆ ಹೋಗುವವರಲ್ಲ ಅವರು. ಅವರು ಬೇರೆಯವರ ಆದೇಶದ ಮೇಲೆ ತಮ್ಮ ಜೀವನವನ್ನ, ಬದುಕನ್ನ ಸಾಗಿಸ್ತಾ ಇರ್ತಾರ. ಅವರು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿರ್ತಾರ. ಯಾರು ಇಂಡಿಪೆಂಡೆಂಟ್ ಆಗಿ ಪ್ರಾಮಾಣಿಕವಾಗಿ ಸತತವಾಗಿ ಶ್ರದ್ಧೆಯಿಂದ ಕೆಲಸವನ್ನು ಮಾಡ್ತಾರ, ಅವರು ಒಂದು ಉತ್ತಮವಾದಂತಹ ಗುರಿಯನ್ನ ತಲುಪ್ತಾರ.
ಫೈನಾನ್ಸಿಯಲ್ ಫ್ರೀಡಮ್ ನನ್ನ ಹಿಂದ್ಗಡೆ ಐತ್ ನೋಡ್ರಿ, ಫೈನಾನ್ಸಿಯಲ್ ಫ್ರೀಡಮ್, ಹಣಕಾಸಿನ ಸ್ವಾತಂತ್ರ್ಯ. ಹಂಗಂದ್ರೇನು? ಹಣಕಾಸಿನ ಸ್ವಾತಂತ್ರ್ಯ ಅಂದ್ರೆ ಏನು ಅಂದ್ರ, ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ನಾವು ಪರ್ಚೇಸ್ ಮಾಡ್ಬೇಕಂತ ಅನ್ಸಿದ್ರ ಅದರ ರೇಟ್ ಸಕ ನೋಡಬಾರ್ದು. ಹಂಗ ಕಣ್ಣು ಮುಚ್ಚಿ ಗಾ ಇದು ತಗೊಳ್ರಪ್ಪ, ಇದೇನೈತ್ ನೋಡ್ರಿ, ರೇಟ್ ನೋಡ್ರಿ, ನಮಗದು ಬೇಕು. ಅದು 10,000 ಇರ್ಲಿ, 50,000 ಇರ್ಲಿ, ಲಕ್ಷ ಇರ್ಲಿ, 2 ಲಕ್ಷ ಇರ್ಲಿ, 10 ಲಕ್ಷ ಯಾಕಿರಲ್ಲಕ್ಕ ತಗೋಬೇಕನ್ಸಿದ್ರೆ ತಗೊಂಡ್ಬಿಡ್ಬೇಕು. ಅಷ್ಟು ದುಡ್ಡು ನಮ್ಮ ಹತ್ರ ಇರ್ಬೇಕು. ಜೊತೆಗೆ ಬರೀ ದುಡ್ಡಿದ್ರೆ ಪ್ರಯೋಜನ ಇಲ್ಲ. ಈ ಹಿಂದಕ್ಕೆ ನಾ ಹೇಳಿದ್ದೀನಿ ಇದ್ರ ಬಗ್ಗೆ. ಬರೀ ನಮ್ಮ ಹತ್ರ ದುಡ್ಡಿದ್ರೆ ಟೈಮ್ ಇರಂಗಿಲ್ಲ. ಕೆಲವರಿಗೆ ದುಡ್ಡು ಇರ್ತದ, ಸಮಯ ಇರಂಗಿಲ್ಲ ಎಂಜಾಯ್ಮೆಂಟ್ ಮಾಡ್ಲಿಕ್ಕೆ, ತಮ್ಮ ಹೆಂಡತಿ ಮಕ್ಕಳ ಜೊತೆ ತಿರುಗಾಡಿ ಬರ್ಲಿಕ್ಕೆ, ಟ್ರಿಪ್ ಮಾಡ್ಲಿಕ್ಕೆ ಸಮಯ ಇರುದಿಲ್ಲ ಅವರಿಗೆ. ಇನ್ನು ಕೆಲವರಿಗೆ ದುಡ್ಡು ಇರ್ತದ, ಅವ್ರಿಗೆ ಸಮಯ ಇರಂಗಿಲ್ಲ. ಇನ್ನು ಕೆಲವ್ರಿಗೆ ಸಮಯ ಇರ್ತದ, ಅವ್ರ ಹತ್ರ ದುಡ್ಡು ಇರಂಗಿಲ್ಲ. ದುಡ್ಡು ಸಮಯ ಎರಡು ಇರ್ತಾವು, ಆರೋಗ್ಯ ಇರುದಿಲ್ಲ. ಆರೋಗ್ಯ ಸರಿ ಇಲ್ಲ, ಅಲ್ಲೇ ಬೆಡ್ ಮೇಲೆ ಮಲ್ಕೊಂಡ್ಬಿಟ್ಟಾರ. ಅವ್ರಿಗೆ ದುಡ್ಡು ಐತೆ, ಸಮಯ ಐತೆ, ಆದ್ರೂ ಕೂಡ ಅವರಿಗೆ ಫೈನಾನ್ಸಿಯಲ್ ಫ್ರೀಡಮ್ ಪರ್ಸನ್ ಅನ್ನಂಗಿಲ್ಲ. ಯಾರಿಗೆ ಆರೋಗ್ಯ, ಸಮಯ ಮತ್ತು ಹಣ ಇವು ಮೂರು ಅದಾವೋ ಅವರಿಗೆ ಮಾತ್ರ ಫ್ರೀಡಮ್, ಸ್ವಾತಂತ್ರ್ಯ. ಅಂದ್ರೇನು? ಫೈನಾನ್ಸಿಯಲ್ ಫ್ರೀಡಮ್ ತಗೊಂಡವರು, ಹಣಕಾಸಿನ ಸ್ವಾತಂತ್ರ್ಯವನ್ನು ಪಡೆದವರು ಅಂತ ನಾವು ಹೇಳಬಹುದು. ಹಾಗಾದ್ರೆ ಆ ರೀತಿ ಹಣಕಾಸಿನ ಸ್ವಾತಂತ್ರ್ಯವನ್ನು ಪಡಿಲಿಕ್ಕೆ ಏನು ಮಾಡ್ಬೇಕು ನಾವು? ಈಗ ನೋಡ್ರಿ, ಬಹಳ ಜನ ನೌಕರಿ ಮಾಡ್ತಾರ, ಉದ್ಯೋಗ ಮಾಡ್ತಾರ, ಎಲ್ಲ ತರದ ಪ್ರಯತ್ನಗಳನ್ನು ಮಾಡ್ತಾರ, ಎಲ್ಲಾ ತರದ ಸಮಸ್ಯೆಗಳನ್ನು ಎದುರಿಸ್ಲಿಕ್ಕೆ ಹೋರಾಟ ಮಾಡ್ತಾರ. ಬಟ್ ಅವ್ರ ಹೋರಾಟ ಸಾಲುವುದಿಲ್ಲ. ಅವ್ರೇನಾದ್ರೂ ಫೈನಾನ್ಸಿಯಲ್ ಫ್ರೀಡಮ್ ಪಡಿಬೇಕಪ್ಪ ಅಂದ್ರ ಒಂದು ಪ್ರಾಮಾಣಿಕವಾದಂತಹ, ಶಕ್ತಿಯುತವಾದಂತಹ, ಒಳ್ಳೆಯ ಕಲ್ಚರ್ ಅನ್ನು ಹೊಂದಿರತಕ್ಕಂತಹ ಒಂದು ಕಂಪನಿಗೆ ಅವರು ಏನ್ ಕೆಲಸ ಮಾಡ್ಬೇಕು? ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟ್ನೊಳಗೆ ಬರಬೇಕು. ಅಂತಹ ಕಂಪನಿಗೆ ಮೆಂಬರ್ ಆಗುವುದರ ಮುಖಾಂತರ ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಗೆ ಬರ್ಬೇಕು ಅವರು. ಅದಕ್ಕ ಮಲ್ಟಿ ಲೆವೆಲ್ ಮಾರ್ಕೆಟಿಂಗು ಅಂತಾರ. ಇನ್ನು ಕೆಲವರು ಚೈನ್ ಸಿಸ್ಟಮ್ ಅನ್ರಿ ಸರ ಅಂತ ಕೇಳ್ತಾರೆ, ಗಾಬರಿ ಕೇಳ್ತಾರ. ಅಂದ್ರೇನು, ನಾವು ಅದನ್ನ ಚೈನ್ ಸಿಸ್ಟಮ್ ಹೌದಪ್ಪ ಅಂದ್ರ ಏ ನಮಗೇನು ಬ್ಯಾಡ ಬಿಡ್ರಿ ಅಂದ್ ಬಿಡುದು.
ಅವರಿಗೆ ಇಂಥವು ಬಹಳಷ್ಟು ಕಂಪನಿಗಳು ಬಂದು ಮೋಸ ಮಾಡಿ ಹೋಗ್ಬಿಟ್ಟಾವು. ಅದು ಇದು ಇದು ಅದು ಹೇಳಿ ಮೋಸ ಮಾಡಿ ಹೋಗ್ಬಿಟ್ಟಾವು. ಇದು ನಮ್ದು ಹಂಗ ಅಂತ ತಿಳ್ಕೊಂಡ್ಬಿಡ್ತಾರ ಬಹಳ ಜನ, ನಮ್ದು ಹಂಗ ಅಂತ ತಿಳ್ಕೊಂಡ್ಬಿಡ್ತಾರ. ದಯವಿಟ್ಟು ಆ ರೀತಿ ಯಾರು ತಪ್ಪು ತಿಳ್ಕೊಬಾರ್ದು. ಒಂದ್ ಸಾರಿ ಬೆಕ್ಕಿಗೆ ಬಾಯಿ ಸೂಟಿತಂದ್ರ ಆಮೇಲೆ ನಾವು ಆರಿದ ಹಾಲು ತಂದಿಟ್ರು ಅದು ಹಾಲು ಕುಡಿಯುವುದಿಲ್ಲ, ಓಡೋಗ್ಬಿಡ್ತತಿ. ಹಂಗ ಕೆಲವು ಜನರ ಮನಸ್ಸು ಆಗ್ಯದ. ಅವ್ರಿಗೇನಾಗ್ಯದ ಅಂದ್ರೆ ಬಾಯಿ ಸುಟ್ಕೊಂಡಾರ, ಬಾಯಿ ಸುಟ್ಕೊಂಡು ಬೆಕ್ಕಾಗ್ಯಾರ, ಆರಿದ ಹಾಲಿಟ್ರು ಓಡಿ ಹೋಗ್ಬಿಡ್ತಾರ. ಇದು ಕಂಪನಿ ಚಲೋ ಐತೆ, ಈ ಕಂಪನಿಗೆ ಒಂದು ಒಳ್ಳೆಯ ಶಕ್ತಿ ಅದ, ಇದು ಒಂದು ಒಳ್ಳೆ ಹೆಸರು ಮಾಡ್ಯದ, ಮತ್ತ ಬಹಳ ದಿನಗಳಿಂದ ಕೆಲಸ ಮಾಡ್ತಾ ಇದೆ, ಇದರ ಪ್ರಾಡಕ್ಟ್ಗಳು ಬಹಳ ಉತ್ತಮವಾಗಿ ಅದಾವು, ಆರ್ಗ್ಯಾನಿಕ್ ಆಗ್ಯದಾವು, ಹೈಜೆನಿಕ್ ಆಗ್ಯದಾವು ಅಂದ್ರೂ ಕೂಡ ಬೇಗನೆ ನಂಬುದಿಲ್ಲ. ಆದರೆ ಯಾರು ನಂಬಿ ಈ DXN ಅನ್ನುವಂತಹ ಕಂಪನಿಗೆ ಬರ್ತಾರೋ, ಇದಕ್ಕೆ ಯಾರು ವಿತರಕರು ಅಂತ ರಿಜಿಸ್ಟ್ರೇಷನ್ ಮಾಡ್ಕೋತಾರೋ ಅವರು ಸ್ವಲ್ಪ ಪ್ರಯತ್ನ ಮಾಡಿದ್ರೆ, ಈಗ ಬೇರೆ ಕಡೆಗೆ ನೌಕರಿ ಒಳಗಾಗ್ಲಿ ಉದ್ಯೋಗದೊಳಗಾಗ್ಲಿ ಏನು ಪ್ರಯತ್ನಗಳನ್ನು ಮಾಡ್ತಾರಲ್ಲ, ಅಷ್ಟು ಮಾಡೋದು ಬೇಡ, ಅದರ ಅರ್ಧ ಪ್ರಯತ್ನ ಮಾಡಿದ್ರು ಕೂಡ ಇಲ್ಲಿ 4-5 ವರ್ಷಗಳಲ್ಲಿ ಲಕ್ಷಾಧೀಶರಾಗ್ತಾರ. 5-6 ವರ್ಷದೊಳಗನ ಇದೇ ಬೋನಸ್ ಮೇಲೆ ಮನಿ ಕಟ್ಟಿಸಿದವ್ರು ಅದಾರ, ಮನಿ ಕಟ್ಟಿಸ್ಯಾರ ಮತ್ತು ಒಳ್ಳೊಳ್ಳೆ ಕಾರುಗಳನ್ನ ಪರ್ಚೇಸ್ ಮಾಡ್ಯಾರ, ಕಾರುಗಳನ್ನ ಪರ್ಚೇಸ್ ಮಾಡ್ಯಾರ, ಮಕ್ಕಳಿಗೆ ಒಳ್ಳೊಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸ್ಯಾರ. ಬಹಳ ಕಡೆಗೆ ಉತ್ತರ ಪ್ರದೇಶನ್ಯಾಗ, ಜಾರ್ಖಂಡದೊಳಗ, ಬಹಳಷ್ಟು ರಾಜ್ಯಗಳಲ್ಲಿ ಈ DXN ಕಂಪನಿಯ ಮುಖಾಂತರ ಬಹಳಷ್ಟು ಧನ ಸಂಪಾದನೆಯನ್ನ ಮಾಡ್ಯಾರ. ಮತ್ತ ಕಡಿಮೆ ಕಡಿಮೆ ಅಂದ್ರೆ 1 ಲಕ್ಷ ಜನ ಫೈನಾನ್ಷಿಯಲ್ ಫ್ರೀಡಮ್ ತಗೊಂಡಾರ. ಕನಿಷ್ಠ 1 ಲಕ್ಷ ಜನ ಫೈನಾನ್ಷಿಯಲ್ ಫ್ರೀಡಮ್ ತಗೊಂಡಾರ. ಫೈನಾನ್ಷಿಯಲ್ ಫ್ರೀಡಮ್ ಅಂದ್ರೆ ಆಗ ಹೇಳಿದ್ನಲ್ಲ, ಅವರಿಗೆ ಸಾಕಷ್ಟು ಸಮಯ ಇರ್ತದ, ಅವರ ಆರೋಗ್ಯ ತುಂಬಾ ಚೆನ್ನಾಗಿರ್ತದ, ಮತ್ತು ಅವ್ರ ಕಡೆಗೆ ಸಾಕಷ್ಟು ಧನ ಕೂಡ ಇರ್ತದ. ಅಂಥವ್ರಿಗೆ ಏನಂತಾರಂದ್ರೆ ಫೈನಾನ್ಷಿಯಲ್ ಫ್ರೀಡಮ್ ಅನ್ನ ಪಡೆದಂತಹ ಒಬ್ಬ ಲಕ್ಕಿ ಪರ್ಸನ್ ಅಂತಾರ. ಅದಕ್ಕೋಸ್ಕರ ನಮ್ಮ DXN ಕಂಪನಿಯ ಮಾರ್ಕೆಟಿಂಗ್ ಪ್ಲಾನ್ ಬಹಳ ಒಳ್ಳೇದ. ಮಾರ್ಕೆಟಿಂಗ್ ಪ್ಲಾನ್ ಒಳಗ 9 ರೀತಿಯ ಲಾಭಗಳು ಅದಾವ ಇದ್ರಾಗ.
ಆ ಲಾಭಗಳನ್ನ ಪಡ್ಕೊಂಡು ಬೇಗನೆ ನೀವು ಧನವಂತರಾಗಲಿಕ್ಕೆ, ಫೈನಾನ್ಷಿಯಲ್ ಫ್ರೀಡಮ್ ಅನ್ನ ಪಡಿಲಿಕ್ಕೆ ಸಾಧ್ಯದ ಅನ್ನುವಂತಹ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಯಾರಿಗಾದ್ರೂ ಆಸಕ್ತಿ ಇದ್ರೆ ನಾನು ಅತ್ಯಂತ ಪ್ರಾಮಾಣಿಕವಾಗಿ ನಿಮಗೆ ಎಲ್ಲಾ ತರದ ಸಲಹೆ ಸೂಚನೆಗಳನ್ನ ಫ್ರೀಯಾಗಿ ಕೊಡ್ತೀನಿ. ನೀವು ಕಮೆಂಟ್ ಬಾಕ್ಸ್ನೊಳಗ ಪ್ರಶ್ನೆಗಳನ್ನ ಕೇಳಬಹುದು, ಡೈರೆಕ್ಟ್ ಆಗಿ ಬಂದು ಭೇಟಿ ಆಗಬಹುದು, ಅಥವಾ ನಮಗೆ ಫೋನ್ ಮಾಡಿ ಕೇಳಬಹುದು, ಅಥವಾ ನನ್ನ ವಾಟ್ಸಪ್ ನಂಬರ್ಗೆ ತಾವು ಕೆಲವು ವಿಚಾರಗಳನ್ನು ಹಾಕಿ ಅದರ ಪರಿಹಾರಗಳನ್ನ ಪಡ್ಕೋಬಹುದು. ಒಟ್ಟಿನಲ್ಲಿ ನೀವು ನಮ್ಮ ಜೊತೆ ಕೈ ಕೂಡಿಸ್ರಿ. ಸರಳವಾದ ವಿಧಾನಗಳನ್ನು ಹೇಳ್ಕೊಡ್ತೀನಿ. ಸುಲಭವಾಗಿ ಒಂದು 2-3 ವರ್ಷದೊಳಗೆ ನೀವು ಉತ್ತಮ ಧನ ಸಂಪಾದನೆಯನ್ನ ಮಾಡ್ಲಿಕ್ಕೆ ಸಾಧ್ಯದ. ಒಂದ್ ಸ್ವಲ್ಪ ಪ್ರಯತ್ನ ಮಾಡಿದ್ರೆ, ಒಂದ್ ಸ್ವಲ್ಪ ನಮ್ಮ ಜೊತೆ ಕೋಆಪರೇಷನ್ ಮಾಡಿದ್ರೆ ಸಾಕಷ್ಟು ಸುಖವಾಗಿ ನೆಮ್ಮದಿಯಿಂದ ನೀವು ಬದುಕನ್ನು ಸಾಗಿಸಬಹುದು. ನೀವು ನಿಮ್ಮ ಮನೆಯೊಳಗ ಎಲ್ಲರೂ ಆರೋಗ್ಯದಿಂದ ಇರಬಹುದು. ಅದಕ್ಕ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ತಮ್ಮ ಪ್ರಶ್ನೆಗಳನ್ನ ಹಾಕ್ರಿ, ಅಥವಾ ತಮಗೇನಾದ್ರೂ ಅನುಮಾನಗಳಿದ್ರೆ ಕೇಳ್ರಿ. ನಮಗ ದಯವಿಟ್ಟು ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನೀವು ಸಬ್ಸ್ಕ್ರೈಬರ್ ಆಗಿದ್ರಿ ಅಂದ್ರೆ ಬೇರೆದವರಿಗೂ ಕೂಡ ಆಗ್ಲಿಕ್ಕೆ ಹೇಳ್ರಿ.